ಇವತ್ತು ನೋಡ್ರಿಪ್ಪ, ಬೆಳಗ್ಗೆ ಬೆಳಗದ ಒಂದು ಬಕೆಟ್ ಅರ್ಬಿ ಇದ್ವ, ಅದನ್ನಂತೂ ತೊಳ್ದೇನ್ರಿ. ಈಗ ಮ್ಯಾಲೆ ಹೋಗಿ ಒಣಗ ಹಾಕಿ ಬರ್ತೇನೆ. ಮಳೆ ಮಾಡ ಆಗೈತ್ರಿ ಇವತ್ತು, ಅಷ್ಟೊಂದೇನಿಲ್ಲ, ಸ್ವಲ್ಪ ಸ್ವಲ್ಪ ಆಗೈತಿ. ಮಮ್ಮಿ, ನಾ ಒಣಗಕ್ಕೆ ಹಾಕಿದ್ನಲ್ಲ, ನೀ ಅದಕ್ಕೆ ಬಂದಿ ಮತ್ತೆ?
ಓ, ನಾನು ನಿನ್ನ ಅಂಗಡಿ ಕಳ್ಸಿದ್ರ ಆತು, ನಾ ಒಣಗಾಕ ಹಾಕಿ ಅಂತ ಮಾಡಿದ್ದೆ.
ಒಟ್ಟು ಏನಾದ್ರೂ ಒಂದು ಕೆಲಸ ಹೇಳಿಬಿಟ್ಟಿರ್ತಿ ಮತ್ತೊಂದು ಅದ್ರ ಹಿಂದೆ ಒಂದು ಆದ್ಮೇಲೆ ಒಂದು ರೆಡಿ, ಹಂಗ ಆನ್ the spot ready ಇರ್ತೈತಿ.
ಹ್ಮ್,
ಇದು ಎದ್ರದ್ದೇನು ಗಿಡ ಮಮ್ಮಿ? ಇದು ಅಜ್ವಾನ್ದಲ್ಲ, ಇದು ಅಲೋವೆರಾ ಇದ್ರ ಗಿಡ ಐತೇನ್ರಪ್ಪ ಗೊತ್ತಿಲ್ಲ. ಗಾಳಿ ಅಂತೂ ಜಗ್ಗಿ ಬಿಟ್ಟೈತೆ ಮಮ್ಮಿ ಅಲ್ಲಿ. ಇವತ್ತು ಮಳೆ ಬರ್ತೈತೇನು?
ಬರ್ತೈತಿ ಮಳಿ.
ಹೌದಲ್ಲ, ಬರ್ತೈತೆ ಬಿಡುವ ಹಂಗಂದ್ರ. ಇದು ಎದ್ರ ಗಿಡ ಮಮ್ಮಿ? ಇದಕ್ಕೆ ಸೇವಂತಿ, ಸೇವಂತಿ ಗಿಡ ಅಂತ ನೋಡ್ರಿ. ತಮಣ್ಣ ಲಘು ಬಾ. ಆಕೆಗೆ ಅಂಗಡಿ ಕಳ್ಸಿರಿ, ಕೆಲ್ ಹೋಗ್ಯಾಳ್ರಿ ಅಂಗಡಿಗೆ. ಮಮ್ಮಿ, ಅದಕ್ಕೆ ಹೇಳಿದೆ ನನಗೆ ಬಾಯಿ ಮಾಡಕ್ ಹೋಗ್ಬೇಡವ ಅಂತ ಹೇಳಿ. ಬಂತು ನೋಡಿ ಈಗ ಮಳಿ.
ಅದ ನೋಡು ಬಲ್ಲ.
ಸಡನ್ಲಿ ಎಷ್ಟು ಜೋರು ಬಂತು ನೋಡ್ರಿ ಮಳಿ. ನಾಗ್ಲಿಂದ ತನಕತ್ತೈತಿ ನೋಡಿ, ಮಳಿ ಮಾಡ ಆಗೈತಿ, ಆದ್ರೆ ಅಷ್ಟೊಂದೇನಿಲ್ಲ ಮಳಿ ಬ ಇಲ್ಲ.
ತಮ್ಮನ ಛತ್ರಿ ತಗೊಂಡ್ ಹೋಗಿಲ್ಲ.
ಅಯ್ಯೋ ಮುಗೀತು ನೋಡಿ. ಅಕ್ಕಿ ಬರ್ಲ ಅಂತ ಹೇಳಿದ್ರೆ ಮಹಾಭಾರತ ಟು ಸ್ಟಾರ್ಟ್ ಆಕೈತಿ.
ಯಾಕೆ ಕಳ್ಸಿದ್ರಿ ಮಳ್ಯಾಗ? ನಾ ತೋರ್ಸ್ಕೊಂಡ್ ಬರ್ಬೇಕನ್ನ ನಾನು.
ಮಮ್ಮಿ, ಇವತ್ತೇನು ಮಾಡಾಕತ್ತೀನಿ ಅಡ್ಗೆ ಒಳಗೆ?
ಓ, ಉತ್ತರ ಕನ್ನಡ ಸ್ಪೆಷಲ್ ಅಡಿಗೆ ಮಾಡಾಕ್ತೀನಿ.
ಹೌದೇನ? ಮಾಡು ಮಾಡು.
ಆ, ಪ- ಇದು ಹ್ಮ್ ಆ, ಏನಂತಾರಲ್ಲ ಇವ
ಇದು ಅದು
ಅದನ್ನೆಲ್ಲ ಬಿಲ್ಡ ಏನ ಎಂಥದ್ದು ಅದನ್ನ ಕಲ್ಕೊ.
ಇದು ಏನಂತ ಏನ ಅಂತಿದ್ದ ಮಮ್ಮಿ ನೀನೀಗ?
ಹೋಳಿಗೆ ಹೋಳಿಗೆ.
ಹಾ, ಹೋಳಿಗೆ ಸಾರು, ಹೋಳಿಗೆ ಅನ್ನ, ಹೋಳಿಗೆ ಬದ್ನಿಕಾಯಿ,
ಸಾಕ್ ಬಿಡ್ರಿ ಸಾಕು, ಹೋಗ ಯಾರಾದ್ರೂ ಹುಚ್ಚಿಗಿಚ್ಚ ಹಾಕ.
ಹೋಳಿಗೆ ಯಾಕ?
ಮಮ್ಮಿ, ಇಷ್ಟ ತನಕ ನಾ ಹಾಕಾಕತ್ತಿದ್ದೆ ಮಿಸ್ಕಿಗ್ ನೀ ಹಾಕ. ಮಮ್ಮಿ, ಯಾರು ಬರೋ ಖುಷಿಗಿದೆಲ್ಲ ಅಡ್ಗಿ
ಯಾರಿಲ್ಲ.
ಹಂಗ ಮಾಡಾಕತ್ತಿ ನೀನ? ಆತ್ ತಗೋ, ಆತ್ ಮಾಡ್. ನಿನಗಂತ ರೆಡಿ ಆಗೈತಿ. ಇದು ಬದ್ನಿಕಾಯಿ ಪಲ್ಯ, ಇದು ಕಟ್ಟಿನ ಸಾರ ಬಿಸಿ ಐತಿ ಬಾಳ್. ಇದು ಅನ್ನ ಇಲ್ಲಿ ನೋಡ್ರಿ, ಇದಷ್ಟು ರೆಡಿ ಐತಿ. ಇದೇನಂತ ಹೇಳಿದ್ರ ಹೋಳಿಗೆ ಹಿಟ್ಟ. ಇದು ಇನ್ನೂ ನೆನ್ಯಾಕ ಇಟ್ಟಾರಿ ಮಮ್ಮಿ ಇಲ್ಲೇ. ಇದು ಇದೇನು ಮಮ್ಮಿ ಬ್ಯಾಳಿ? ಈಗ ಅದನ್ನ ಮಿಕ್ಸ್ ಮಾಡಾಕತ್ತಾಳ ಮಮ್ಮಿ. ಹೀಗೆಲ್ಲ ಅಂತೂ ಮುಗ್ದೈತಿ. ಈಗ ಏನ್ ಮಾಡೋದೇನು ಹೋಳಿಗೆ?
ಹೋಳಿಗೆ ಹೋಳಿಗೆ ಮಾಡೋದು.
ಇಲ್ಲಿ ನೋಡ್ರಿಪ್ಪ, ಎಷ್ಟು ದಿನ ಆದ್ಮೇಲೆ ನಮ್ಮ ಮನೆ ಕಡೆಯಲ್ಲಿ ಮಂಗ್ಯ ಬಂದೈತದ. ತಮ್ಮನ ಹಿಂಸರಿ ನೋಡ್ರಿಪ್ಪ, ಎಷ್ಟು ದೊಡ್ಡದೈತೆ ನೋಡ್ರಿ ಅದು. ಇಲ್ಲಿ ಬಂದೈತ್ರಿ. ಅದಕ್ಕೆ ಎರಡು ನೋಡ್ರಿ, ಇಲ್ಲಿ ನಾಯಿ ಬೆನ್ನ ಹತ್ತಾವ್ರಿ ಪಾಪ. ಅದಕ್ಕೆ ಅದು ಹೋಗಿ ಅಲ್ಲಿ ಕುಂತೈತ್ರಿ.
ಮನಿಸಿಗೆ ಹೋಯ್ತದ ಪಾಪ.
ಹೌದು, ಈ ಏನೋ ತಿನ್ನಾಕತೈತಿ ನೋಡೋದು, ಎಲ್ಲಿ ಹರ್ಕೊಂತ ಹರ್ಕೊಂಡ ಏನ.
ಹಾ? ಮತ್ತ ಅವ್ ಕೊಟ್ಟಿಸ್ತೆ. ಆ, ಇಲ್ಲಿ ಬೇಡ, ಅಲ್ಲಿ ಅಲ್ಲಿ ಬಾಳ ನೋಡಿದ್ಯಾ?
ಹ್ಞೂ ಹ್ಞೂ ಒಂದ ಐತೇನು ವೇದಾಂತ? ಹಂಗತ್ ನೋಡೋದು ಎಷ್ಟು ದಿನ ಆದ್ಮೇಲೆ ಮಂಗ್ಯ ನೋಡಾಕತ್ತೇವಿ. ಇಲ್ಲಿ ನೋಡಿದ್ರೆ ನಾಯಿ ಬಂದ್ಬಿಟ್ಟವ್ರಿ ಅದನ್ನ ಹಿಡ್ಯಾಕದ. ಏ ವೇದಾಂತ ವೇದಾಂತ ನೋಡ್ರಿ ಇಲ್ಲ, ಅದ ಏನೇನು ಹರ್ಕೊಂಡ್ ತಿನ್ನಾಕತೈತ್ರ ಅದು. ವೇದಾಂತ.
ಜಿಮ್ ಮಾಡಿ ತೋರಿಸ್ತಿದ್ದಿ ಜಿಮ್.
ಹ್ಞೂ ಹ್ಞೂ ಅದನ್ನ ಮಾಡಾಕತ್ತೀನಿ ನಾನು. ಏತನ ಅಲ್ಲೊಂದೈತ್ ನೋಡ, ಇಲ್ಲೊಂದೈತ್ ನೋಡ್ ಬರ್ರಿ, ನೋಡ್ ಬರ್ರಿ, ನೋಡ್ ಬಾ ವೇದಾಂತ, ಇಲ್ಲೊಂದೈತ್ ನೋಡ, ಇಲ್ಲೇ ಕುಂತಿಲ್ಲ, ಇಲ್ಲಿ ಬಾ, ಇಲ್ಲೇ ತೋರಿಸ್ತೇನಿ ಕ್ಯಾಮ್ರಾ ನೋಡ್ ಬಾ. ಇಲ್ಲಿ ಕುಂತೈತ್ ನೋಡ್ತಾ ಅದ
ಹಾ
ಅಲ್ಲೇ. ಮತ್ತೆ ಇದು ಇದು ಮಾಡ್ತದ ಬಾ, ಇಲ್ಲೇ ಬಾ.
ಎಲ್ಲೈತಿ? ಯಾರ್ಯಾರು ಒಂದೈತಲ್ಲಿ.
ನಾನು ನಿನಗೆ ಕರ್ಯಾಕ ಹಂಗ ಹೇಳ್ದೆ, ಇಲ್ಲೇ ನಿಂದ್ರ ಹಿಡ್ಕಂದ್ರೆ ಮಮ್ಮ ಮುಂದೆ ಹೇಳ್ತೇನೆ ನೋಡ. ಅಯ್ಯ ಪಕ್ಷಿ ಹೆಂಗೆ ಹರಾಕತ್ತ ಅಡ್ಡಡ್ಡ ನೋಡ್ರಿ, ಅಲ್ಲಿ ಹೋಗಿ ಕುಂತೈತ್ರಿ ಮಂಗ್ಯ. ಎಷ್ಟು ದಿನ ಆದ್ಮೇಲೆ ನೋಡಾಕತ್ತೀವಿ ನಾವು ಮಂಗ್ಯಾನ. ನಾವು ಸಣ್ಣವರಿದ್ದಾಗ ಅಲಿಕೇಶಿ ಮಂಗ್ಯ ಅಂತಿದ್ವಿ, ಈಗ ಹಂಗಂದ್ರೆ ಬೈತಾರ್ರಿ, ಏನ ಇವ್ರ ಹುಚ್ಚರಾಟ ಆಡ್ಸಾರಲ್ಲ ಅಂತಾರ.
ದಿದಿ ಹಂಗ್ ಬಂದು ಹಂಗ ಅಲ್ಲಿ ಜಿಗಿತೈತ್ ನೋಡ ಅದ ಈಗ.
ಇದ್ರೊಳಗೆ ಮಾವಿನ ಹಣ್ಣಿದ್ರು ತಿಂತಾವತ್ ನೋಡ ಅದ. ಪಪ್ಪ ಇವತ್ತು ತಿನ್ಗ ನೋಡಿ ಸ್ಪೆಷಲ್ ಟ್ರೀಟ್ ಹೆಂಗೈತಿ?
ಸೂಪರ್ ಐತಿ.
ಹೌದಿಲ್ಲ? ಈ ದಿನ ಬರೀ ಅನ್ನ ಸಾರು ಪಲ್ಯ ಅನ್ನ ಸಾರು ಪಲ್ಯ ತಿಂದು ತಿಂದು ಸಾಕತ್ತೆ ನಿನ್ಗೆ. ಸ್ಪೆಷಲ್ ನೋಡು. ಮಮ್ಮಿ ನನಗೂ ಒಂದು ಸ್ವಲ್ಪ ಅನ್ನ ಹಾಕ್ಬಿಡುವ, ನಾ ಹೋಳಿಗೆ ಅದನ್ನೆಲ್ಲ ಸಂಜೆ ಮುಂದೆ ತಿಂತೀನಿ. ಹ್ಞೂ ಈಗಂತ ನೋಡ್ರಿಪ್ಪ ಫ್ರೆಂಡ್ಸ್, ನಮ್ಮೆಲ್ಲರದು ಊಟ ಅಂತೂ ಆತ್ರಿ, ಮಸ್ತ್ ಆಗಿತ್ರಿ ಅಡುಗೆ ಅಂತ ಎಲ್ಲ. ಈಗ ಏನು ಮಾಡಾಕತ್ತೇವೆ ಅಂತ ಹೇಳಿದ್ರೆ ನಾವಿಲ್ಲೇ ಪಾನ್ ಪಟ್ಟಿ ಮಾಡಾಕತ್ತೇವೆ. ಇದನ್ನ ಹೆಂಗೆ ಮಾಡೋದು ಅನ್ನೋದು ತೋರಿಸ್ತೇನೆ ಅಂತ ಬರ್ರಿ. ಇದು ನೋಡ್ರಿಪ್ಪ, ಇದೇನಂತ ಹೇಳಿದ್ರೆ ತೋರಿಸ್ ನೋಡ, ಕಾಶ್ಮೀರಿ ಸುಗಂಧ ಅಂತ್ರಿ ಇದು. ಇದನ್ನ ಹಾಕೊಳ್ಳೋಣ್ರಿ, ಇದು ಪೌಡ್ರ್ ರೀ. ಫಸ್ಟ್ ನಾವು ಎಲೆ ಮೇಲೆ ಒಂದು ಸ್ವಲ್ಪ ನೀರು ಹಾಕೋಬೇಕು. ನೀರು ತಮ್ಮ ತಡಿ, ವಾಸನೆ ಹೆಂಗೆ ಬರಾಕತ್ತೈತಿ ತಮ್ಮ.
ಮಸ್ತ್ ಬರತೈತಿ, ಚಾಕ್ಲೇಟ್ ಹಂಗ್ ಬರತೈತಿ.
ಹ್ಞೂ ಫಸ್ಟ್ ನೋಡ್ರಿ, ಇದ್ರ ಮಾಡಿದ್ರಿ ಈ ರೀತಿಯಾಗಿ ಹಚ್ಕೋಬೇಕು. ತಡಿ, ಇದು ನೀರು ನೀರು ಆಗೈತೆ ಇದ್ರ ಮೇಲೆ ಸ್ವಲ್ಪ. ಈಗ ನೆಕ್ಸ್ಟ್ ನೋಡ್ರಿಪ್ಪ, ಇದ್ರೊಳಗೆ ಏನು ಹಾಕೋಬೇಕಂತ ಹೇಳಿದ್ರೆ ಸುಣ್ಣ ಸುಣ್ಣ ಹಾಕೋಬೇಕ್ರಿ ಇದ್ರೊಳಗೆ. ಕಟ್ಕರ.
ದೀದಿ ಎಲ್ಲಾಕು ಹಾಕೊಳ್ಳೋದೇನಿದು?
ಹ್ಞೂ ಹಾಂ, ಮೂರ್ನಾಲ್ಕು ಮಂದಿ ಅದಾವ್ರಿ, ನಾಲ್ಕು ಜನಕ್ಕೆ.
ಹೌದಾ? ಹಾ, ಮಮ್ಮಿಗೂ ಮತ್ತು ಪಪ್ಪಾಗೂ ನನಗೆ ನಿನಗೆ.
ಹ್ಞೂ ಈ ರೀತಿಯಾಗಿ ಹಚ್ಕೋಬೇಕು.
ಹ್ಞೂ
ಮತ್ತು ನೆಕ್ಸ್ಟ್ ಏನು ಮಾಡ್ಕೋಬೇಕಂತ ಹೇಳಿದ್ರೆ
ಹ್ಞೂ
ಇದೈತ್ವಾ, ಇದಕ್ಕೆ ಏನಂತಾರ ಗೊತ್ತಿಲ್ಲ ನಂಗೆ.
ಹ್ಞೂ ಅದನ್ನ ಹಾಕೊಳತ್ತೀನಿ ಈಗ.
ಒಟ್ಟು ಒಂದು ಟೈಪ್ ಜಲ್ಲೆ ಟೈಪ್ ಐತಿ ಇದು, ಅದನ್ನು ಹಾಕೊಳ್ಳೋಣ ಈಗ.
ಹ್ಞೂ ಚಮಚ ಬಂದೈತೆ ಅದ್ರ ಒಳಗೆ.
ಹ್ಞೂ
ಹ್ಞೂ
ಇದೇ ರೀತಿ ಎಲ್ಲದಕ್ಕೂ ಹಚ್ಕೊಳ್ಳೋಣ. ಇದು ನೋಡ್ರಿಪ್ಪ, ನಾಲ್ಕಕ್ಕೂ ಈ ರೀತಿ ಹಚ್ಕೊಂಡ್ವಿ. ಮತ್ತು ಇದೊಂದು ಐತ್ರಿ, ಇದೇನಂತ ಹೇಳಿದ್ರೆ ಚ ಟುಟಿ ಫ್ರೂಟಿ ರೀ. ಟುಟಿ ಫ್ರೂಟಿ ನೋಡ್ರಿ, ಇದು ಮಸಾಲ ಟುಟಿ ಫ್ರೂಟಿ ಒಳಗೆ ಅವು ಬಡೆ ಸೊಪ್ಪು ಹಾಕ್ಯಾರ ಅದೊಂದು ಸ್ವಲ್ಪ ಇದ್ರೊಳಗೆ. ಇಟ್ಕೊಂಡು ಇದು ನೋಡ್ರಿಪ್ಪ, ನಾಲ್ಕತ್ರೊಳಗೆ ಇದಂತೂ ಹಚ್ಚಿದ್ವಿ. ಮತ್ತು ಈಗ ನೆಕ್ಸ್ಟ್ ಏನು ಮಾಡ್ತೇವೆ ಅಂತ ಹೇಳಿದ್ರೆ ಇದ್ರ ಡಕ್ಕನ ಮುಚ್ಚಿಲ್ಲ ಹಂಗೆ ಇಟ್ಟೈತಿ. ಮತ್ತು ಇದ್ರೊಳಗೆ ಬಡೆ ಸೊಪ್ಪು ಹಾಕೊಳ್ಳೋಣ್ರಿ.
ಬಡೆ ಸೊಪ್ಪು.
ಮತ್ತೊಂದೊಂದು ಹೋಳ ಏನು ಹೇಳ
ಹ್ಞೂ
ಅಡ್ಕೆ ಇಟ್ಕೊಳ್ಳೋಣ್ರಿ.
ತಾನಗ್ ತಾನ ಬಿತ್ತದ ಎಲೆ ಒಳಗ.
ನಾಲ್ಕದ್ರೊಳಗೆ ಒಂದು ಇಟ್ಕೊಂಡು ಈಗ ದಿನ ಮಡಿಸ್ಕೊಂಡು ಹೆಂಗಂತ ಹೇಳಿದ್ರೆ
ಹ್ಞೂ
ತೊಳಿ ಇದು ಕರೆಕ್ಟ್ ಆಗಿಲ್ಲ, ಇದು ಮಡಿಸ್ತೇನೆ ನೋಡ್ರಿ. ಈ ರೀತಿ ಮಡಿಸ್ಕೋಬೇಕ್ರಿ. ಈ ರೀತಿ ಮಡಿಸ್ಕೊಂಡು ಒಂದು ಹಾಳ್ಯಾಗ ಹಾಕಿ ಇದ್ರೊಳಗೆ ಚೆರ್ರಿ ಇಟ್ಬಿಡ್ಬೇಕು ನೋಡ್ರಿ. ತಗೋ ಮಮ್ಮಿ,
ಪಾನಪಟ್ಟಿ.
ಪಾನ್ ಪಟ್ಟಿ ಮಸ್ತ್ ಆತ, ಜಬರ್ದಸ್ತ್.
ತಗೋ ತಮ್ಮನ.
ತಡಿವ.
ಅಡ್ಕೆ ತಿರ್ಲಿದ್ರಾಗ.
ಹ್ಞೂ
ಅಡ್ಕಡ್ಲಕ್ ಪಾನ್ ಮಾಡ್ತಾರನ?
ಪಪ್ಪ ಮಸ್ತ್ ಐತಿಲ್ಲ?
ಹ್ಞೂ.
ಮಮ್ಮಿ ಮಸ್ತ್ ಐತಿಲ್ಲ?
ಹ್ಮ್
ನಾನು ಮಸ್ತ್ ಇದೀನಿ ಹೇಳು.
ಹ್ಮ್ ಸಾನಿಯಾ, ಈಗ ನೀ ಶುರು ಮಾಡಕೊಂಡಿ ಹೋಳ್ಗೆ ಮಾಡಾಕ?
ಹ್ಞೂ ಮತ್ತು ಮಾಡಿದ್ನೇನು
ಹ್ಞೂ ಮತ್ತು ಮಾಡಿದಿ, ಇಲ್ಲಿ ಮಾಡಿಟ್ಟಾಳ್ರಿ.
ಚಲೋ ಆಗ್ಯಾವ, ಚಲೋ ಆಗ್ಯಾವ.
ಚಲೋ ಆಗ್ಯಾವು, ಆದ್ರೆ ಸ್ವಲ್ಪ ದಪ್ಪ ಆಗ್ಯಾವ ಸಾನಿಯಾ, ಸ್ವಲ್ಪ ತಳ್ಳಗೆ ಲಟ್ಟಸ.
ಒಟ್ಟು ಹೆಸರು ಇಡಾಕ ನಂಬರ್ ಒನ್ ಇದು. ನಾವು ಫಸ್ಟ್ ಟೈಮ್ ಮಾಡಾಕತ್ತೀನಿ.
ಅಯ್ಯ ಹೇಳ್ಬೇಕಿಲ್ಲ ಏನ?
ಈಶಾ ಮಾಡಿದ್ದೆ ಚಲೋ ಆಗ್ಯಾವ ಅನ್ನೋ ಒಂದಾದ್ರ ಮಾತು ಹಿಂಗೆ ಮಾಡಿದ್ದೆ ಮಾಡಾಕತ್ತಿದ್ದು.
ಹಾಂ, ಹೇಳ್ಬೇಕು, ತಪ್ಪಾದ್ರೆ ಹೇಳ್ಬೇಕು. ಇಲ್ಲಿ ನೋಡಿದ್ರ ಗೊತ್ತಾಗ್ತತಿ, ಇಲ್ಲೆಲ್ಲ ಸುತ್ತಲ ದಪ್ಪ ಕಾಣಕತ್ತೈತಿ, ಅದನ್ನ ತಳ್ಳಗೆ ಮಾಡ ಅಂತ ಹೇಳ್ಬೇಕು ಅಷ್ಟೇ. ಮಾಡಿದ್ದ ಕರೆಕ್ಟ್ ಅಂತಂದು ಹೇಳಿದ್ರೆ ಮತ್ತೆ ಕಲ್ಕೊಳ್ಳೋದು ಯಾವಾಗ?
ಹಾಳೆ ಅಷ್ಟ ತಿರುಗಿಸ್, ಹಾಳೆ ತಿರುಗಿಸ್ ತಿರುಗಿಸ್ ಸುತ್ತಲೂ ಮಾಡು.
ಮತ್ತು ಇದಂತೂ ತಿರ್ಗಿಸಕ್ಕೆ ಬರೋದಿಲ್ಲ, ಅದಕ್ಕೆ ಹಾಗೆ ತಿರ್ಗಿಸಾಕತ್ತೀನಿ. ಚಲೋ ಆಗಾಕತ್ತವ ನನ್ನ ಹೋಳ್ಗೆ.
ಹ್ಞೂ
ಹೆಂಗೆ ನೀ ಬಾಂಡೆ ತಿಕ್ಕಾಕತ್ತಿದ್ದೆಲ್ಲ ಅವಾಗ ಮಾಡಾಕತ್ತಿದ್ದೆ ನಾ ಅದನ್ನ.
ಬಂಡೆ ತಿಂಕ ಹತ್ತದಂತೇಳಿ ಹೋಳ್ಗೆ ಮಾಡಕತ್ತಿದ್ದ ಬಂದು.
ಹಾಂ, ಕಸ ಹೊಡೆದತ್ತೈತಂತ.
ಇನ್ನೂ ಸ್ವಲ್ಪ ಲಟಸ್ ಅದನ್ನ ರೌಂಡ್.
ಸಾಕಷ್ಟು.
ಏ ಇನ್ನೂ ಸ್ವಲ್ಪ ಲಟಸ್ ತಾನೇ, ಅಷ್ಟು ದಪ್ಪ ಆತಂದ್ರೆ ಇದಾಗಂಗಿಲ್ಲ ಅದ.
ಮಮ್ಮಿ, ನಾ ತಿಂತೀನಿ.
ಏ.
ಏ ಈಗ ನೋಡ್ರಿಪ್ಪ, ಟೈಮ್ ರಾತ್ರಿದು ಹತ್ತು ಗಂಟೆ ಆಗೈತಿ. ಈಗಂತೂ ಮಮ್ಮಿ ಹಾಸಿಗೆ ಅದನ್ನೆಲ್ಲ ಹಾಸ್ಯಾಳ. ಮತ್ತು ನಮ್ದಂತೂ ಎಲ್ಲಾರ್ದು ಊಟನೂ ಮುಗೀತು. ಅದ ತಿಳಿ ಸಾರು, ಅನ್ನ ಸಾರು ಅದನ್ನೆಲ್ಲ ಐತ್ರಿ, ಅದ ಊಟ ಮಾಡಿದ್ವಿ. ಈಗ ಮಕ್ಕಳು ಟೈಮ್ ಆಗೈತಿ. ಸೊ I hope ನಿಮಗೆ ಇವತ್ತಿನ ನಮ್ಮ ಈ ವ್ಲಾಗ್ ಇಷ್ಟ ಆಗಿರ್ಬೇಕು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲಾರ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಭೇಟಿ ಆಗೋಣಂತ್ರಿ ನೆಕ್ಸ್ಟ್ ವಿಡಿಯೋದಾಗ. ಜೈ ಭಾರತ್, ಜೈ ಕರ್ನಾಟಕ. Okay, take care, bye.